ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಟಿನಿಟಸ್, ಕಿವಿಯಲ್ಲಿ ರಿಂಗಿಂಗ್ ಸೌಂಡ್ ಬರ್ತಾ ಇರುತ್ತೆ, ಗುಯಿ ಅನ್ನೋದು ರಿಂಗಿಂಗ್ ಸೌಂಡು. ಅದಕ್ಕೆ ಈ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಅದು ಕಿಡ್ನಿ ಕೋಲ್ಡ್ ಕೋಲ್ಡ್ನೆಸ್ಸಿಂದ ಬರುತ್ತೆ. ಇದು ಕಿಡ್ನಿ ಕೋಲ್ಡ್ ಆದಾಗ ಆ ಸಮಸ್ಯೆ ಬರುತ್ತೆ. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಆರೆಂಜು, ಬ್ಲ್ಯಾಕ್. ಈ ಮೂರು ಕಲರಿಂದ ಟಿನಿಟಸ್ಸು, ಕಿವಿಯಲ್ಲಿ ರಿಂಗಿಂಗ್ ಸೌಂಡು ಬರೋದನ್ನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ಕಿರುಬೆರಳು ಕಿರುಬೆರಳ ಸ್ಮಾಲ್ ಫಿಂಗರು ಮಧ್ಯ ಜಾಯಿಂಟ್, ಮಧ್ಯ ಜಾಯಿಂಟಿಗೆ ಆರೆಂಜ್ ಮತ್ತು ಸ್ಕೈ ಬ್ಲೂ ಹಾಕ್ಬೇಕು. ಇದು ಈ ಮಧ್ಯ ಜಾಯಿಂಟಿಗೆ ಹಂಗೆ ಆರೆಂಜ್ ಒಂದು ರೌಂಡು, ಅದರ ಪಕ್ಕಕ್ಕೆ ಅಲ್ಲೇ ಅದ್ರ ಪಕ್ಕಕ್ಕೆ ಸ್ಕೈ ಬ್ಲೂ ಈ ರೀತಿ ಹಾಕ್ಬೇಕು. ಈ ರೀತಿ ಆರೆಂಜು ಸ್ಕೈ ಬ್ಲೂ ಇದು ಎರಡು ಕೈಯಲ್ಲಿ ಹಾಕು. ಇಲ್ಲಿ ಅಷ್ಟೇ ಒಂದು ರೌಂಡು ಆರೆಂಜ್ ಹಾಕ್ಬೇಕು. ಅದೇ ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ. ಈ ರೀತಿ ಎರಡು ಎರಡು ಕೈಯ ಕಿರುಬೆರಳ ಮಧ್ಯ ಜಾಯಿಂಟ್, ಇದು ಮಧ್ಯ ಜಾಯಿಂಟಿಗೆ ಈ ಜಾಯಿಂಟಿಗೆ ಆರೆಂಜು ಮತ್ತು ಸ್ಕೈ ಬ್ಲೂ ಹಾಕ್ಬೇಕು. ಅದೇ ಕೈ ನಿಮ್ಮ ನಿಮ್ಮ ಲೆಫ್ಟ್ ಹ್ಯಾಂಡ್ ಎಡಗೈ ಇಲ್ಲಿ ಕಿಡ್ನಿ ರಿಪೇರ್ಸ್ ಬರುತ್ತೆ. ಎರಡು ಕೈಗೆ ಹಾಕ್ಬೋದು, ಎರಡು ಕೈ ಹಾಕಿ ಪರವಾಗಿಲ್ಲ. ಇಲ್ಲಿ ಇಲ್ಲಿ ಬ್ಲಾಕ್ ಹಾಕ್ಬೇಕು. ಇಲ್ಲಿ ಮಧ್ಯ ಮಧ್ಯ ಬೆರಳು ಮತ್ತು ಉಂಗುರ ಬೆರಳು ಮಧ್ಯದಲ್ಲಿ ಸೆಂಟ್ರಲ್ಲಿ ಹಿಂಗೆ ಒಂದು ಲೈನ್ ಬ್ಲಾಕ್ ಹೇಳ್ದಂಗೆ ಈ ಥರ ಕಿಡ್ನಿ ಈ ಥರ ಬರುತ್ತೆ. ಈ ಥರ ಮಾಡಿ ಈ ಥರ ಹಾಕ್ಬೇಕು. ಡೇನ ಡೇ ಈ ಕಲರ್ ಹಾಕ್ಬೇಕು, ಇಡೀ ಕಲರ್ ಈ ಥರ ಡೇ ಈ ಥರ ಹಾಕ್ಬೇಕು. ನೈಟ್ ಅದೇ ಜಾಗಕ್ಕೆ ಬಟಾಣಿ ಈ ಥರ ಸ್ಟಿಪ್ ಮಾಡ್ಕೋಬೇಕು. ಬಟಾಣಿನ ಮೆಡಿಕಲ್ ಟೇಪ್ ಅಂತ ಸಿಗುತ್ತೆ, ಮೆಡಿಕಲ್ ಇದರಲ್ಲಿ ಕೇಳಿದ್ರೆ ಮೆಡಿಕಲ್ ಟೇಪ್ ಅಂತ ಕೊಡ್ತಾರೆ. ಈ ಥರ ಬಟಾಣಿ ಈ ಥರ ಮಾಡಿ ನೈಟ್ ಇದೇ ಜಾಗಕ್ಕೆ ಈ ಥರ ಹಿಂಗೆ ಹಾಕ್ಬೇಕು. ಈ ಥರ ಕಟ್ಟಬೇಕು. ಈಗ ಈ ಕಡೆ ಕಿಡ್ನಿಗೆ ಒಂದು ಕಿಡ್ನಿ ಬೀನ್ಸ್ ಅಂತ ಸಿಗುತ್ತೆ, ಬೀನ್ಸ್ ಬೀಜ ಸೀಡ್ಸ್, ಬೀನ್ಸ್ ಸೀಡ್ಸ್ ಸಿಗುತ್ತೆ. ಅದನ್ನ ಈ ಕಡೆ ಈ ಕಡೆ ಇಟ್ಟು ಈ ಸೈಡಿಗೆ ಈ ಎರಡು ಕಡೆ ಇಡ್ಬೇಕು, ಈ ಕಡೆ ಈ ಕಡೆ ಅದು ಕಿಡ್ನಿ ಥರ ಇಲ್ಲೊಂದು ಇಲ್ಲೊಂದು ಇಟ್ಟು ಅದಕ್ಕೊಂದು ಪ್ಲಾಸ್ಟಿಕ್ ಹಾಕ್ಬೇಕು. ಈ ರೀತಿ ನೈಟ್ ಕಟ್ಟಬೇಕು. ನೈಟ್ ಕಟ್ಟಿ ಬೆಳಗ್ಗೆ ಬೀಸಿ ಹಾಕ್ಬೇಕು. ಈ ರೀತಿ ಎರಡು ಎರಡು ವಾರ ಮಾಡಿ ಸಾಕು. ಎರಡು ವಾರ ಮಾಡ್ಕೊ ಎರಡು ವಾರ ಕಟ್ಬೇಕು ಇದ್ರ ಡೈಲಿ ನೈಟ್ ಮಾತ್ರ ಕಟ್ಬೇಕು. ಡೇನ ಬ್ಲ್ಯಾಕ್ ಹಾಕ್ಬೇಕು, ಈ ಥರ ಕಲರ್ ಹಾಕಿ ನೈಟ್ ಬಟಾಣಿ ಈ ಥರ ಕಟ್ಬೇಕು. ಇದು ಕಟ್ಟಿ ಒಂದು ಇದು ಒಂದು ಕಟ್ಟಿದ್ರೆ ಇವತ್ತು ಬೆಳಗ್ಗೆ ತೆಗೆದು ಒಗಿಬೇಕು, ಮತ್ತು ಬೇರೆ ಸಪ್ರೇಟ್ ಮಾಡ್ಬೇಕು. ಇದೇ ರೀತಿ ಒಂದು ಒಂದು ವಾರ ಎರಡು ವಾರ ಮಾಡಿದರೆ ಈ ಕಿಡ್ನಿ ಇದು ಕಿವಿ ರಿಂಗಿಂಗ್ ಸೌಂಡು, ಟಿನಿಟಸ್ ಅದೆಲ್ಲ ಕಡಿಮೆ ಆಗುತ್ತೆ. ಅದೇ ರೀತಿ ನಿಮ್ಮ ಕಾಲಲ್ಲಿ ಕೆ ತ್ರೀ ಅಂತ ಪಾಯಿಂಟ್ ಬರುತ್ತೆ. ನಿಮ್ಮ ಕಾಲಲ್ಲಿ ಆ್ಯಂಕಲ್ ಹಂಟ ಬರ್ತಾರೆ, ಕೆಳಗಡೆ ಕೆ ತ್ರೀ ಅಂತ ಬರುತ್ತೆ. ಗೂಗಲಲ್ಲಿ ಹೊಡೆದ್ರೆ ಕೆ ತ್ರೀ ಪಾಯಿಂಟ್ ಅಂತ ಹೊಡೆದ್ರೆ ಅದು ಪಾಯಿಂಟ್ ಬರುತ್ತೆ ಚಿತ್ರ. ಕಾಲಲ್ಲಿ ಆ್ಯಂಕಲ್ ಕೆಳಗಡೆ ಒಂದು ಈ ಮೂಳೆ ಬರುತ್ತೆ, ಮೂಳೆ ಕೆಳಗಡೆ ಬರುತ್ತೆ ಕೆ ತ್ರೀ ಅಂತ. ಆ ಪಾಯಿಂಟ್ನ ಎರಡು ಕಾಲಲ್ಲಿ ಟ್ವೆಂಟಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು. ಅದು ವಾರಕ್ಕೆ ಎರಡು ದಿನ ಮಾಡಿದ್ರೆ ಸಾಕು. ಟ್ವೆಂಟಿ ಟೈಮ್ ಎರಡು ಕಾಲಲ್ಲಿ ಟ್ವೆಂಟಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಿದರೆ ಈ ಕಿವಿಯಲ್ಲಿ ಗುಯಿನ ಸೌಂಡು, ರಿಂಗಿಂಗ್ ಸೌಂಡು ಇದೆಲ್ಲ ಪೂರ್ತಿ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಕಿಡ್ನಿ ಕೋಲ್ಡ್ನೆಸ್ಸಿಂದ ಬರುತ್ತೆ. ಕಿವಿದ ಯಾವುದೇ ಸಮಸ್ಯೆ, ಕಿವಿ ನೋವು, ಕಿವಿ ಇನ್ಫೆಕ್ಷನು, ಏನು ಸೈ ಸೌರ್ ಸುರ್ರ್ ಅಂತ ಗುಂಡು ಸೌಂಡ್ ಬರೋದು, ಇದೆಲ್ಲ ಕಿಡ್ನಿ ಕೋಲ್ಡ್ನೆಸ್ಸಿಂದ ಬರೋದು. ಕಿಡ್ನಿ ಕೋಲ್ಡ್ ಆದಾಗ ಆ ಸಮಸ್ಯೆ ಬರುತ್ತೆ. ಆವಾಗ ಈ ಥರ ಮಾಡಿದರೆ ಅದು ತುಂಬ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.